ಹಂಗಲ್ಲ, ನಾನು ಸ್ವಲ್ಪ ಮುಂದೆ ಪತ್ತೊಂದು ಸ್ವಲ್ಪ ಸ್ವಲ್ಪ ಮೇಲೆ ಹೋದಂಗೆ ಅನ್ನಿಸ್ತು. ಡೌಟ್ ಬಂತ ಸುಮ್ಮನೆ ಹಿಂದೆ ಆಚೆ ದಾರಿ ನೋಡಿದೆ, ಅಲ್ಲಿ ನೋಡಿದ ದೊಡ್ಡ ನಿನ್ನೆ ಸಹ ಹೋದಂಗೆ ಕಾಣಲಿಲ್ಲ. ಮತ್ತೆ ನೋಡ ಹಳ್ಳ ಸಿಕ್ಕರೆ ನಾವು ನಾವು ಇಲ್ಲಿ ಹಾಡಿಕಲನ್ನ ಸಮಸ್ತ ನಮ್ಮ ಇಲ್ಲಿಯ ಹತ್ತು ಮಂದಿ ಸೇರಿಕೊಂಡು ಇಲ್ಲಿ ದೇವರಗುಂಡ ಅಂತ ಈ ಕ್ಷೇತ್ರ. ಇಲ್ಲಿ ನಮ್ಮ ಹಿರಿಯರ ಕಾಲದಿಂದ ಇಲ್ಲಿ ಜಾಲ್ತಿ ತಿಂಗಳು ಅಂದರೆ ನಾವು ಬೇಸಾಯ ಪ್ರಾರಂಭ ಮೊದಲು ಇಲ್ಲಿ ಶಿವನಿಗೆ ಒಂದು ಹಾಲಭಿಷೇಕ ಮಾಡಿ ಆ ನಂತರ ನಮ್ಮ ಕೃಷಿ ಕಾರ್ಯಗಳನ್ನು ಚಟುವಟಿಕೆ ಮಾಡುವಂಥದ್ದು ಹಿರಿಯರ ಕಾಲ ನಡ್ಕೊಂಡು ಬರ್ತಿತ್ತು. ಇಲ್ಲಿ ಅಂದರೆ ಹಿಂದೆ ದೇವಸ್ಥಾನ ಇದ್ದು ಶಿವನ ಆರಾಧನೆ ಇತ್ತು ಅಂತೇಳಿ ಹಿರಿಯರು ಹೇಳ್ತಾ ಇದ್ದರು. ಆ ಪ್ರಕಾರ ನಾವು ಆ ವರ್ಷಕ್ಕೊಂದು ಸಲ ನಾವು ಇಲ್ಲಿ ಬಂದು ಇಲ್ಲಿ ಶಿವನಿಗೆ ಬ ಇದು ಪುರೋಹಿತರಿಂದ ಶಿವನಿಗೆ ಒಂದು ಸೇವೆ ಆರಾಧನೆ ಮಾಡಿಕೊಂಡು ಎಲ್ಲ ಗಂಧ ಪ್ರಸಾದ ಸ್ವೀಕಾರ ಮಾಡಿಕೊಂಡು ಸೀಮೆ ದೇವರಿಗೆ ನಾವು ಒಂದು ಬಳಿವಾಡ ಒಂದು ರುದ್ರಾಭಿಷೇಕ ಮಾಡಿಸುವಂಥ ಒಂದು ಕಾರ್ಯಕ್ರಮವನ್ನು ಹಮ್ಮಿಕೊಂಡು ಬರ್ತಾ ಇದ್ದೇವೆ. ಇಲ್ಲಿ ಹಿಂದೆ ಭಾಳಷ್ಟು ದೇವಸ್ಥಾನ ಇದ್ದು ಆರಾಧನೆ ನಡೀತಿತ್ತು ಅಂತ ಹಿಂದೆ ಹಿರಿಯರು ಹೇಳ್ತಾ ಇದ್ದರು. ಹಿಂದೆ ಇಲ್ಲಿ ಟಿಂಬರ್ ಫಾರೆಸ್ಟ್ನ ಟಿಂಬರ್ ಎಲ್ಲ ಬರುತ್ತಿರೋ ಸಂದರ್ಭಗಳಲ್ಲಿ ಇಲ್ಲಿಯ ಶಿವ ಆರಾಧನೆ ಮಾಡುವಂಥ ರೌ ಉರುಟಾದ ಒಂದು ಕಲ್ಲಿನ ವಿಗ್ರಹ ಉರುಟು ಇದೆ, ಒಂದು ವಸ್ತು ಇದೆ. ಅದನ್ನು ಪೂಜೆ ಮಾಡ್ತಾ ಇದ್ದದನ್ನು ಒಬ್ಬ ಇದು ಮರ ಕಡಿಯೋಕ್ಕೆ ಬಂದಂಥ ಟಿಂಬರ್ನವನು ತಗೊಂಡೋಗಿದ್ದ. ಹೋಗಿದ್ದಾಗ ಅವನಿಗೆ ಅಲ್ಲಿ ರಾತ್ರಿ ಹೊತ್ತು ಬೆಂಕಿಯೆಲ್ಲ ಕಾಣಿಸಿಕೊಂಡು ತೊಂದರೆ ಆದ ಕಾರಣ ವಾಪಸ್ಸು ಮತ್ತೆ ಕೇಳಿದಾಗ ವಿಷಯ ಹೀಗೆ ಅಂತ ಹೇಳಿದರು. ನಮ್ಮ ಹಿರಿಯರು ಹೇಳಿದ ಪ್ರಕಾರ ವಾಪಸ್ ತಂದು ಇಲ್ಲಿ ಇಟ್ಟಂಥ ಒಂದು ಪ್ರತೀತಿ ಇದೆ. ಹಾಗೆ ನಮ್ಮ ಇಲ್ಲಿ ನಮ್ಮ ಸ್ಥಳೀಯ ದೈವಗಳ ಸೇ ಒಂದು ಸೇವೆ ಮಾಡಬೇಕಾದ್ರೂ ಸಹ ಅವ್ರು ಹೇಳ್ತೀವಿ, ಶಿವನಿಗೆ ನೀವು ಸೇವೆ ಮಾಡುವಂಥದ್ದನ್ನು ಅಲ್ಲಿ ಮಾಡ್ತಾ ಇರಬೇಕು ಅಂತ ಹೇಳುವಂಥದ್ದನ್ನು ಅವರು ಒಂದು ಮಾಹಿತಿ ಕೊಟ್ಟ ಪ್ರಕಾರ ನಾವು ವ್ಯವಸ್ಥಿತವಾಗಿ ಈಗ ಮಾಡ್ತಾ ಇದ್ದೀವಿ ಪುರೋಹಿತರ ಕರೆಸಿ. ಹಾಗೆಯೇ ಇಲ್ಲಿ ಈ ಜಾಗ ಸಹ ಹಾಗೆ ನಮ್ಮ ಹಿರಿಯರ ಕಾಲದಲ್ಲಿ ಒಂದು ಫಾರೆಸ್ಟ್ ಡಿಕ್ಲೇರ್ ಆಗೋ ಸಂದರ್ಭದಲ್ಲಿ ಒಂದು ಇಪ್ಪತ್ತೈದು ಎಕರೆ ಜಾಗ ರೆವಿನ್ಯೂ ಆಗಿ ಉಳಿದಿತ್ತು ಇಲ್ಲಿ. ಅದು ಇತ್ತೀಚೆಗೆ ಅದನ್ನು ನಾವು ಇದರ ಬಗ್ಗೆ ಏನು ಮಾಡದ ಕಾರಣ ಅದು ಈಗ ಸೋಷಿಯಲ್ ಫಾರೆಸ್ಟಾಗಿ ಆ್ಯಡ್ ಹಾಕೊಂಡಿದ್ದೆ. ಹಾಗೆ ನಾವು ಸಹ ಹಾಗೆ ಮುಂದಿನ ದಿನಗಳಲ್ಲಿ ಇದು ಒಂದು ದೇವಸ್ಥಾನವಾಗಿ ಒಂದು ನಿರಂತರ ಸೇವೆ ನಡೆಯುವಂಥ ಕ್ಷೇತ್ರ ಆಗಬೇಕಂತ ನಮ್ಮ ಊರವರ ಒಂದು ಅಪೇಕ್ಷೆ ಸಹ ಭಕ್ತರದ್ದು. ಹಾಗೆ ನಾವು ಭಕ್ತರೆಲ್ಲರೂ ಸೇರಿಕೊಂಡು ಪ್ರತಿ ವರ್ಷ ಇಲ್ಲಿ ಶ್ರಮದಾನ ಮಾಡಿ ಒಂದು ಸೇವೆಯನ್ನು ಮಾಡ್ಕೊಂಡು ಬರ್ತಾ ಇದ್ದೀವಿ.
ष्टमे सूर्यष्टमे प्राणष्टमे ष्टमे धष्टमे पृथिवी च मे दितिश्च मे इष्टमे कुपतीरङ्गुलयो दिशश्च मे जज्ञश्च मे कुप्पतां प्राणो प्राणो जज्ञेन कुप्पतां पानो जज्ञेन।
ಹೇಳಿದರೆ ಖಂಡಿತ ಏನು ದೊಡ್ಡ ವಿಷಯ ಅಲ್ಲ. ಟ್ರಸ್ಟಿಗೆ ಮಾಡೋದು ಟ್ರಸ್ಟಿ ಮಾಡೋಕ್ಕಾಗಲ್ಲ.
ಇಲ್ಲಿಗೆ ಬರ್ಲಿಕ್ಕೆ ಯಾವಾಗಲೂ ಬರ್ಬೋದಾ?
ಆಹ ಭೂಮ್ಯೈ ನಮಃ. ಊಂ ಕ್ಷೇತ್ರಸ್ಯ ಪತಿನಾ ವಜಗುಂ ಹಿತೇನೈವ ಜಯಾಮಸಿ ಕಾಮಶ್ವಂ ವೋಷಯತ್ವಾ ಸ ನೋ ಮೃಡಾತಿ ದೃಶೇ. ಕ್ಷೇತ್ರಸ್ಯ ಪತೆ ಮಧುಮಂತಮೂರ್ಮ್ಯಂ ಧೇನುರಿವ ಪಯೋ ಅಸ್ಮಾಸು ಧುಕ್ಷ್ವ ಮಧುಶ್ಚುತಂ ಘೃತಮಿವ ಸುಪೂತಮೃತಸ್ಯ ನಃ ಪತಯೋ ಮೃಡಯಂತು. ಕ್ಷೇತ್ರಪಾಲಾಯ ನಮಃ. ಊಂ ವಾಸ್ತಾಂ ಗಣಪತಿಗಂ ಭವಾಮಹೇ ಕವಿಂ ಕವೀನಾಮುಪಮಶ್ರವ.
ಓಂ ಶ್ರೀ ಉಮಾಮಹೇಶ್ವರಾಯ ನಮಃ. ನಮ್ಮ ಈ ಹಾಡಿಕಲ್ಲು ಈ ಶ್ರೀ ಉಮಾಮಹೇಶ್ವರ ಕ್ಷೇತ್ರ ಇದು. ಇದು ಪುರಾತನ ಕಾಲದಲ್ಲಿ ಕಾಲದಿಂದಲೇ ನಮ್ಮ ಹಿರಿಯರ ಕಾಲದಿಂದಲೇ ಇಲ್ಲಿ ಆರಾಧನೆ ಆಗ್ತಿರುವಂತಹ ಒಂದು ದೇವಸ್ಥಾನವಾಗಿ ಹಿಂದೆ ನಡೆದಂತಹ ಒಂದು ಕಾಲಸ್ಥಿತಿ ಇತ್ತು. ಆದರೆ ಕಳೆದ ಸುಮಾರು ಐವತ್ತು ವರ್ಷ ಐವತ್ತು ಐವತ್ತೆರಡು ವರ್ಷಗಳ ಹಿಂದೆಯಿಂದ ಪೂಜೆ ಪುರಸ್ಕಾರಗಳು ಅಂದರೆ ನಮ್ಮ ದೈವಗಳ ಕಾರ್ಯಕ್ರಮಗಳು ಕೂಡ ನಮ್ಮ ಹಿರಿಯರ ಒಂದು ಕಾಲಘಟ್ಟದಲ್ಲಿ ನಿಂತ ಕಾರಣ ಆ ಒಂದು ಸಂದರ್ಭದಲ್ಲಿ ಕೂಡ ನಮ್ಮ ಅಲ್ಲಿ ನಮ್ಮ ಊರಿನ ಉಳ್ಳಾಕುಳು ಧರ್ಮದೈವ ಮತ್ತು ಪರಿವಾರ ದೈವಗಳ ಎಲ್ಲ ಕಾರ್ಯಗಳನ್ನು ಕೂಡ ಆಗಬೇಕಾದ್ರೆ ಇಲ್ಲಿ ಶ್ರೀದೇವರ ಸನ್ನಿಧಿಗೆ ಇಲ್ಲಿ ಆಗ ಈಶ್ವರ ದೇವರು ಅಂತ ಹೇಳ್ತಿ ಹೇಳ್ತಿದ್ರು. ಇಲ್ಲಿ ಒಂದು ಗುಂಡದ ಆಕಾರದಲ್ಲಿ ಒಂದು ದೇವ ದೇವರ ಶಿವದೇವರ ಇದು ಇಲ್ಲಿ ಕಲ್ಲಿನಲ್ಲಿ ಇರುವಂಥದ್ದು ಲಿಂಗ ಅದು ಇತ್ತು.
ಲಿಂಗ ಲಿಂಗ.
ಅದು ಈಗಲೂ ಕೂಡ ಅದೇ, ನಾವು ಈ ಹಿಂದೆ ಏನು ಇಲ್ಲಿ ಆರಾಧನೆ ಮಾಡಿಕೊಂಡು ಬರ್ತೇವೆ ಅದೇ ಲಿಂಗ ಈಗಲೂ ಕೂಡ ಇದೆ. ಆದರೆ ದೇವಸ್ಥಾನ ದೇವಸ್ಥಾನದ ಯಾವುದೇ ಕುರುಹುಗಳು ಕೂಡ ಇಲ್ಲಿ ನಮ್ಮ ಸಾಧಾರಣ ನಮ್ಮ ಒಂದು ನೆನಪಿನಲ್ಲಿ ಐವತ್ತು ಐವತ್ತೈದು ವರ್ಷಗಳ ಹಿಂದಿನವರೆಗೆ ನಮಗೆ ಅದು ನಮ್ಮ ಕಾಲಘಟ್ಟದಲ್ಲಿ ನೆನಪಿಗೆ ಬಂದದ್ದಿಲ್ಲ. ಆದರೆ ಇತ್ತೀಚೆಗೆ ನಮ್ಮ ದೈವಗಳ ಎಲ್ಲ ಈ ಒಂದು ಜೀರ್ಣೋದ್ಧಾರ, ಉಳ್ಳಾಕು ಇರ್ಬೋದು, ಧರ್ಮ ಹಾಡಿಕಲ್ಲು ಧರ್ಮ ದೈವಗಳು ಮತ್ತು ಪರಿವಾರ ದೈವಗಳು ಇರ್ಬೋದು, ಉಳ್ಳಾಕು ಮತ್ತು ಸಹ ಪರಿವಾರ ದೈವಗಳು, ಅದರ ಜೀರ್ಣೋದ್ಧಾರಕ್ಕೆ ನಾವು ಹೊರಟಾಗ ಕಂಡು ಬಂದಂಥದ್ದು ಇಲ್ಲಿ ಆ ಒಂದು ಚಿಂತನೆ ಪ್ರಶ್ನಾ ಚಿಂತನೆಯ ಸಮಯದಲ್ಲಿ ಕಂಡು ಬಂದಂಥದ್ದು ಇಲ್ಲಿ ಬರೀ ಈಶ್ವರ ದೇವರು ಅಲ್ಲ, ಅದು ಪ್ರಬಲವಾದಂಥ ಒಂದು ಸ್ತ್ರೀ ಸಾನ್ನಿಧ್ಯ ಇದು, ಸ್ತ್ರೀ ಶಕ್ತಿ ಇದೆ ಈಶ್ವರನೊಟ್ಟಿಗೆ. ಆದ ಕಾರಣ ಇದು ಉಮಾಮಹೇಶ್ವರ ಕ್ಷೇತ್ರ ಅಂತ ಹೇಳುವಂಥದ್ದನ್ನು ಅವರು ಆ ನಂತರ ನಾವು ಉಮಾಮಹೇಶ್ವರ ಕ್ಷೇತ್ರ ಅಂತ ಹೇಳುವಂಥ ಒಂದು ಕಲ್ಪನೆಯೊಂದಿಗೆ ನಾವೀಗ ಇಲ್ಲಿ ಪೂಜೆ ಪುರಸ್ಕಾರವನ್ನು ಮಾಡ್ತಾ ಇದ್ದೇವೆ. ಕಷ್ಟಮಂಗಲದಲ್ಲಿ ಹೇಳಿದ್ದು ನೀವು ಈಗ ಯಥಾಸ್ಥಿತಿ ಈ ರೀತಿ ಮಾಡಿಕೊಂಡಿರಿ. ಪ್ರತಿ ವರ್ಷ ಕೂಡ ಕಳೆದ ಸುಮಾರು ಒಂದು ಹದಿನಾರು ಹದಿನೇಳು ವರ್ಷಗಳಿಂದ ನಾವು ಇಲ್ಲಿ ಪೂಜೆ ಪುರಸ್ಕಾರಗಳನ್ನು ಮಾಡ್ತಾ ಬರ್ತಾ ಇದ್ದೇವೆ.
राज्यमादत्ते यो राजा सम्राज्यो वा सोमेन जुजते एव
ವರ್ಷಕ್ಕೆ ಒಂದು ಅವಧಿ ಮಾತ್ರ, ಅಂದರೆ ಜನವರಿ ಹದಿನಾಲ್ಕಕ್ಕೆ ನಾವು ಇಲ್ಲಿಂದ ಏಕಾದಶ ರುದ್ರಾಭಿಷೇಕ ಈ ಕ್ಷೇತ್ರದ ಲೆಕ್ಕದಲ್ಲಿ ಮಾಡಬೇಕು ಅಂತ ಹೇಳುವಂಥ ದೃಷ್ಟಿಯಿಂದ ಈಗ ನಿರಂತರವಾಗಿ ಹತ್ತು ಹದಿನೈದು ವರ್ಷಗಳಿಂದ ನಾವು ನಮ್ಮ ಸೀಮೆ ತೊಡಿಕಾನ ದೇವಸ್ಥಾನದಲ್ಲಿ ಏಕಾದಶ ರುದ್ರಾಭಿಷೇಕ ಮಾಡ್ತಾ ಇದ್ದೇವೆ. ಅದರ ಹಿಂದಿನ ಸೋಮವಾರ ಯಾವಾಗ ಬರ್ತದೋ ಅಲ್ಲಿ ಇಲ್ಲಿ ಪೂಜೆಯನ್ನು ನಾವು ವೈದಿಕರನ್ನು ಕರೆದುಕೊಂಡು ಬಂದು ಇಲ್ಲಿ ನಾವು ಅವರಿಂದ ಪೂಜೆ ಪೂಜೆಯನ್ನು ನೆರವೇರಿಸಿಕೊಟ್ಟು ಇಲ್ಲಿ ನೈವೇದ್ಯ ಪ್ರಸಾದಗಳನ್ನು ಮಾಡಿ ನಾವು ಹಂಚಿಕೊಂಡು ಇಲ್ಲಿ ಆರಾಧನೆ ಮಾಡಿಕೊಂಡು ಬರುವಂಥ ಒಂದು ಪರಿಪಾಠ. ಅದರ ಜೊತೆಗೆ ನಮಗೆ ಕಂಡು ಬಂದಂಥದ್ದು ಇಲ್ಲಿ ಬರೇ ಈ ಕ್ಷೇತ್ರ ಮಾತ್ರ ಅಲ್ಲ, ಇಲ್ಲಿ ಪಕ್ಕದಲ್ಲೇ ಗಣಪತಿ ಕ್ಷೇತ್ರ ಇದೆ. ಅನಂತರ ಇಲ್ಲಿ ಒಂದು ತ್ರಿವೇಣಿ ಸಂಗಮದಾಗಿ ಒಂದಿದೆ. ಅಲ್ಲಿಂದಲೇ ನಾವು ಈಗಲೂ ಕೂಡ ಕೊಡಪಣದಲ್ಲಿ ನೀರು ತಂದು ಇಲ್ಲಿ ನಾವು ಪೂಜೆಗೆ ಉಪಯೋಗ ಮಾಡ್ತಾ ಇರುವಂಥದ್ದು. ಅದಕ್ಕಿಂತಲೂ ಹಿಂದೆ ನಾವು ಹೇಳುವುದಾದರೆ ಬಹುಶಃ ಈ ಒಂದು ಜಾಗ ಈ ಹಿಂದೆ ಬ್ರಿಟಿಷರ ಕಾಲದಲ್ಲೇ ಕೂಡ ಸಾವಿರದ ಒಂಬೈನೂರ ಎಂಟರ ಗಜೆಟ್ ನೋಟಿಫಿಕೇಶನ್ ಅಲ್ಲಿ ಈ ಜಾಗದಲ್ಲಿ ದೇವಸ್ಥಾನದ ಕುರುಹನ್ನು ಸೂಚನೆ ಮಾಡಿದ್ದಾರೆ. ಸುಮಾರು ಇಪ್ಪತ್ಮೂರು ಎಕರೆಯಷ್ಟು ಜಾಗ ಇಲ್ಲಿ ಅನಾಧೀನವಾಗಿ ಅದು ಬಿದ್ದುಕೊಂಡಿತ್ತು. ಅನಂತರ ಸಾವಿರದ ಒಂಬೈನೂರ ಎಂಬತ್ತರ ದಶಕದಲ್ಲಿ ಅದನ್ನು ಸರ್ಕಾರ ತನ್ನ ಒಂದು ಕಾರ್ಯಕ್ರಮವನ್ನು ಇಲ್ಲಿ ಮಾಡ್ತಾ ಬಂದಿದೆ ಮಾಡ್ತಿದ್ದೇವೆ.
ಸ್ವಾಧೀನಕ್ಕೆ, ಅರಣ್ಯ ಇಲಾಖೆ ತನ್ನ ಸ್ವಾಧೀನಕ್ಕೆ ತೆಗೆದುಕೊಂಡಂತ ಒಂದು ಇತಿಹಾಸವು ಕೂಡ ನಮ್ಮ ಮುಂದೆ ಇದೆ.
ಈಗಾಗಲೇ ಕಾರ್ಯಕ್ರಮ ಮುಗಿದಿದೆ.
ಇದೆಲ್ಲ ಇತ್ತೀಚೆಗೆ ಆದಂಥ ಬೆಳವಣಿಗೆ.
ಮತ್ತೆ ಹೆಚ್ಚಿನ ಮಾಹಿತಿಗೆ ನಮ್ಮ ಹಿರಿಯವರಿಂದ ತಿಳಿದು ಬಂದ ಪ್ರಕಾರ ಇಲ್ಲಿ ಅದೇ ಏನು ಶಿವಲಿಂಗ ಇತ್ತು ಅದನ್ನು ಅದು ಒಮ್ಮೆ ಇಲ್ಲಿ ಹಿಂದೆ ನಮ್ಮ ಮರ ಕಡಿಯುವವರು ಇಲ್ಲಿ ಇದ್ದರು.
ಇದು ಅಡಿಯಲ್ಲಿ ಅದು ಅಡಿಯಲ್ಲಿ ದೇವಸ್ಥಾನ ಉಂಟಾ ಒಳಗೆ ಅಡಿಯಲ್ಲಿ?
ಹಿಂದೆ ಸ್ಲೀಪರ್ ಕೋಯ್ಗೆ, ಆಮೇಲೆ ನಂತರ ಬಿದಿರು ಭದ್ರಾವತಿಗೆ ಆಮೆವಟ್ಟೆ ಎಲ್ಲ ಹೋಗ್ತಾ ಇರುವಂತ ಸಮಯದಲ್ಲಿ ಲಾರಿಯವರು ಒಂದು ಚಂದದ ಫುಟ್ಬಾಲ್ ಆಗಿದೆ ಅಂತ ಹೇಳುವಂತ ಲಾರಿ ಡ್ರೈವರ್ ಒಬ್ಬರು ಇದನ್ನು ಎತ್ತಿಕೊಂಡು ಹೋಗಿದ್ದರು ಸುಮಾರು ಒಂದು ಕಿಲೋಮೀಟರ್ ದೂರ. ಆಗ ನಮ್ಮ ಹಿರಿಯರು ಅದಲ್ಲಿ ಜಿರ್ಮ ಕೃಷ್ಣಪ್ಪ ಗೌಡರು ಅದನ್ನು ಗಮನಿಸಿ ಅವರು ಓಡಿ ಹೋಗಿ ಅವರ ಕೈಯಿಂದ ನಮ್ಮ ದೇವರನ್ನು ತೆಕ್ಕೊಂಡು ಹೋಗಬೇಡಿ, ನಮಗೆ ಕೊಡಿ ಅಂತ ಹೇಳಿ ತೆಕ್ಕೊಂಡು ಬಂದು ಮತ್ತೆ ಇಲ್ಲಿ ಇಟ್ಟಂತ ಒಂದು ಆ ಐತಿಹ್ಯವನ್ನು ಕೂಡ ನಾವು ಕೇಳಿದ್ದೇವೆ.
ಹೌದು.
ಇದು ನಮ್ಮ ನಮ್ಮ ತಲೆಮಾರಿನಲ್ಲಿ ನಡೆದಂತ ಘಟನೆ.